ಟೀಪೂ ಸುಲ್ತಾನ್ ರಣರಂಗದಲ್ಲಿ ಹೋರಾಡಿ ಮಡಿದ. ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ಯುದ್ಧ ಭೂಮಿಯಲ್ಲಿ 1799ರಂದು ಟಿಪ್ಪು ಮರಣ ಹೊಂದಿದ. ಅಂದರೆ 220 ವರ್ಷಗಳ ಹಿಂದೆ. ಪರಮವೀರನ ಗುಣ ನಿಲ್ಲುವುದು ವಂದಿ ಮಾಗಧರ ಹೊಗಳಿಕೆ ಅಥವಾ ಕುಹಕಿ ಕುತ್ಸಿತರ ತೆಗಳಿಕೆಯಿಂದಲ್ಲ. ತಾಯ್ನಾಡನ್ನ ರಕ್ಷಿಸಲು ರಣಭೂಮಿಯಲ್ಲಿ ಹೋರಾಡಿ ಮಡಿದ ರಾಜರಲ್ಲೇ ಅಪರೂಪದ ರಾಜ ಟಿಪ್ಪು. ರಾಜರು ಯುದ್ಧ ಭೂಮಿಯಲ್ಲಿ ಸತ್ತದ್ದು ವಿಪರೀತ ಕಡಿಮೆ. ಆತನ ಯುದ್ಧ ನೈಪುಣ್ಯತೆ, ಅಠಾರ ಕಚೇರಿಯ ಆಡಳಿತ ನಿರ್ವಹಣೆ, ಆಡಳಿತದಲ್ಲಿ ಏಕರೂಪತೆ ಕಾಪಾಡಲು ಹೊರಡಿಸಿದ ಫರ್ಮಾನ್ಗಳು, ಕೃಷಿಗೆ ಮತ್ತು ಹೈನುಗಾರಿಕೆ ಬೆಳೆಸಲು ಪ್ರೋತ್ಸಾಹ ನೀಡಿದ್ದು, ಅಮೃತ ಮಹಲ್ ತಳಿಯನ್ನ ಅಭಿವೃದ್ಧಿಪಡಿಸಿದ್ದು, ಅಣೆಕಟ್ಟುಗಳ ಒಡ್ಡುಗಳ ನಿರ್ಮಾಣಕ್ಕೆ ಮುಂದಾದದ್ದು, ಕ್ಷಿಪಣಿ ರಾಕೆಟ್ ತಂತ್ರಜ್ಞಾನ ಪ್ರಯೋಗಿಸಿದ್ದು, ಆಡಳಿತದಲ್ಲಿ ಆಧುನಿಕ ಪರ್ಷಿಯನ್ ಮಾದರಿಯನ್ನ ಅಳವಡಿಸಿಕೊಂಡದ್ದು, ಅವನ ಸುಧಾರಣಾ ಕ್ರಮಗಳ ಹಾದಿಯಲ್ಲಿಯೇ ಈಗಿನ ಆಡಳಿತ ಕೂಡ ನಡೆಯುತ್ತಿರುವುದು, ಹಿಂದೂ ದೇವಾಲಯಗಳಿಗೆ ದತ್ತಿ ನೀಡಿ ಸಹಿಷ್ಣುತೆ ಮೆರೆದಿದ್ದು, ಅವನ ವಾಸವಿದ್ದ ಅರಮನೆಗೆ ಕೇವಲ 2 ಫರ್ಲಾಂಗ ದೂರವಿದ್ದ ಶ್ರೀರಂಗನಾಥ ದೇವಾಲಯದ ಗದ್ದಲವಿದ್ದರೂ ಅದನ್ನು ಸಹನೆಯಿಂದ ಸಂಭಾಳಿಸಿಕೊಂಡದ್ದು ಒಂದೇ ಎರಡೇ. ವೀರಾಂಗಣಿಯಾಗಿದ್ದ ಆತ ದಕ್ಷ ಆಡಳಿತಗಾರನೂ ಆಗಿದ್ದ ಎಂಬುದಕ್ಕೆ ಇನ್ನೂ ಹತ್ತಾರು ಉದಾಹರಣೆಗಳಿವೆ. ತನ್ನ ರಾಜ್ಯದ ವಿರುದ್ಧ ಮಸಲತ್ತು ಮಾಡಿದವರನ್ನ ನಿರ್ದಯವಾಗಿ ಕೊಚ್ಚುತ್ತಿದ್ದ ಎಂಬುದು ಐತಿಹಾಸಿಕ ಸತ್ಯ. ಅವನೊಬ್ಬ ಆಡಳಿತಗಾರ. ಅವನ ನಿರ್ಧಾರಗಳನ್ನು ಸಾಮಾನ್ಯ ದೃಷ್ಟಿಕೋನದಿಂದ ನೋಡಲಾಗದು. ಆತ ಸಾಬಿ ಎಂಬ ಕಾರಣಕ್ಕೆ ವೃಥಾ ದ್ವೇಷಿಸುವವರು ಆತ ಕನ್ನಡದ ಹೆಮ್ಮೆಯ ವೀರಪುತ್ರ ಎಂಬುದನ್ನು ಮರೆಯಕೂಡದು. ಆಡಳಿತ ಆಯಕಟ್ಟಿನ ಸ್ಥಳಗಳಲ್ಲಿ ದಿವಾನ್ ಪೂರ್ಣಯ್ಯನವರು ಸೇರಿದಂತೆ ಹಿಂದೂ ಮಂತ್ರಿಗಳೇ ಇದ್ರು. ಶೃಂಗೇರಿ, ಮೇಲುಕೋಟೆ, ನಂಜನಗೂಡು ಮುಂತಾದ ದೇವಸ್ಥಾನಗಳಿಗೆ ದೇಣಿಗೆ ನೀಡಿ ಸಹಿಷ್ಣುತೆ ಮೆರೆದಿದ್ದ. ಸದಾ ಯುದ್ಧದಲ್ಲಿ ತೊಡಗಿದ್ರೂ ಪ್ರಜೆಗಳ ಹಿತ ಕಾಯುವ ಆಡಳಿತ ಪದ್ಧತಿಯನ್ನ ಜಾರಿಗೊಳಿಸಿದವರು ಅವನು. ಹೆಣ್ಣು ಮಕ್ಕಳ ಉಡುಪು ಅಸಭ್ಯವಾಗದಂತೆ ಕಟ್ಟುಪಾಡುಗಳನ್ನು ತಂದವನು ಅವನು. ವೈಯಕ್ತಿಕವಾಗಿ ಶುದ್ಧ ಚಾರಿತ್ರ್ಯವಿದ್ದವನು, ಹೆಣ್ಣು ಹೆಂಡ ಜೂಜಾಟಗಳಿಂದ ದೂರವಿದ್ದವನು. ತನ್ನ ಧರ್ಮದ ಬಗ್ಗೆ ಶ್ರದ್ಧೆ ಇದ್ದು ಅನ್ಯ ಧರ್ಮಗಳನ್ನ ಸಹನೆಯಿಂದ ಕಂಡವನು. ಅವನ ದೌರ್ಬಲ್ಯಗಳೆಂದರೆ ಮುಂಗೋಪ ಮತ್ತು ದುಡುಕು ನಿರ್ಧಾರ. ಆದರೆ ಒಬ್ಬ ಸಮರ್ಥ ರಾಜನಿಗಿರಬೇಕಾದ ಅನೇಕ ಸದ್ಗುಣಗಳಿದ್ದವು. ಆತ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಮಗ. ಗುಣಕ್ಕೆ ಮತ್ಸರವೇ? ಇವೆಲ್ಲವನ್ನ ಕಂಡು ಕಡು ವಿರೋಧಿ ಬ್ರಿಟಿಷ್ ಇತಿಹಾಸಕಾರರೇ "He shines, shines alone like a star" ಎಂದು ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ಚರಿತ್ರೆ ಓದಿಲ್ಲ, ಭೂಗೋಳ ಗೊತ್ತಿಲ್ಲ, ಇಂಥವರು ಟಿಪ್ಪುವನ್ನ ಟೀಕಿಸುತ್ತಾರೆ. ಏನು ಮಾಡೋದು ಹೇಳಿ?